ವೀಕ್ಷಕರೇ ನಮಸ್ಕಾರ. ಮಹಾಕುಂಭದ ಮೆಗಾ ಕವರೇಜ್ಗಾಗಿ News eighteen Kannada ಪ್ರಯಾಗ್ರಾಜ್ನಲ್ಲಿದೆ. ಪ್ರಯಾಗ್ರಾಜ್ನಲ್ಲಿ ಸಾಕಷ್ಟು ವಿಧದ ಸಾಕಷ್ಟು ಪಂಥಗಳ ಸ್ವಾಮೀಜಿಗಳು. ವೀಕ್ಷಕರೇ ನಮಸ್ಕಾರ. ಮಹಾಕುಂಭದ ಮೆಗಾ ಕವರೇಜ್ಗಾಗಿ News eighteen Kannada ಪ್ರಯಾಗ್ರಾಜ್ನಲ್ಲಿದೆ. ಪ್ರಯಾಗ್ರಾಜ್ನಲ್ಲಿ ಸಾಕಷ್ಟು ಪಂಥಗಳ ಗುರುಗಳು, ಆ ಆಶ್ರಮದ ಮುಖ್ಯಸ್ಥರು, ಮಠಾಧಿಪತಿಗಳು ಬಂದಿರುವಂತದ್ದನ್ನ ಕಾಣ್ತಿದ್ದೀವಿ. ಅದರಲ್ಲೂ ಪ್ರಮುಖವಾಗಿ ನಾವೀಗ ಇರುವಂತದ್ದು ಜಗದ್ಗುರು ರಾಮಭದ್ರಾಚಾರ್ಯ ಅವರ ಆಶ್ರಮದಿಂದ ನಿರ್ಮಾಣ ಆಗಿರ್ತಕ್ಕಂಥ ಅಖಾಡದಲ್ಲಿ. ರಾಮಭದ್ರಾಚಾರ್ಯ ಅವರ ಹೆಸರನ್ನ ಕೇಳಿದಾಗ ಬಹುತೇಕ ಜನರಿಗೆ ನೆನಪಾಗುವಂತಹದ್ದೇ ಅಯೋಧ್ಯೆಯ ರಾಮಲಲ್ಲಾನ ಪರ ಅವರು ನುಡಿದಂಥ ಸಾಕ್ಷ್ಯ. ಬಾಲ್ಯದಲ್ಲಿಯೇ ಎರಡೂ ಕಣ್ಣುಗಳನ್ನ ಕಳೆದುಕೊಂಡಿದ್ರು ಸಹಿತ ನೂರಾರು ಪುಸ್ತಕಗಳನ್ನ ಬರೆದಿರುವಂತಹ, ಪ್ರತಿನಿತ್ಯ ಪ್ರವಚನವನ್ನ ಮಾಡುವಂತಹ ಮಹಾನ್ ವಿದ್ವಾನ್, ಸರಿಸುಮಾರು ಹದಿಮೂರು ಭಾಷೆಯನ್ನ ಮಾತನಾಡುವಂತಹ ರಾಮಭದ್ರಾಚಾರ್ಜಿ ಅವರ ಒಂದು ಆಶ್ರಮದಿಂದ ನಿರ್ಮಾಣ ಆಗ್ತಿರುವಂತಹ ಅಖಾಡಕ್ಕೆ ಬಂದಿದ್ದೀವಿ. ಇಲ್ಲಿ ಆಂಜನೇಯ ಮೂರ್ತಿಗೂ ಕೂಡ ಇನ್ನೂ ಪೇಂಟಿಂಗ್ ಆಗ್ತಾ ಇದೆ. ಹನ್ನೆರಡನೇ ತಾರೀಕಿಗೆ ಸ್ವಾಮೀಜಿ ಇಲ್ಲಿಗೆ ಬರ್ತಾರೆ. ಹೀಗಾಗಿ ಸಹಜವಾಗಿ ಅದಕ್ಕೆ ಬೇಕಾಗಿರತಕ್ಕಂಥ ಸಿದ್ಧತೆಗಳನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಅದಾದ ಬಳಿಕ ಹನ್ನೆರಡನೇ ತಾರೀಕಿನಿಂದ ನಿರಂತರವಾಗಿ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ, ಪ್ರವಚನಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಮತ್ತೂ ವಿಶೇಷ ಅಂದ್ರೆ ಇಲ್ಲಿಯ ಯಜ್ಞಶಾಲೆ. ಸುಮಾರು ಹನ್ನೊಂದು ನೂರು ಯಜ್ಞ ಕುಂಡಗಳನ್ನ ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಪ್ರತಿಯೊಂದು ಕೂಡ ತನ್ನದೇ ಆದಂತಹ ಒಂದೊಂದು ಶೇಪ್ ನಲ್ಲಿ ಇರುವಂತದ್ದು. ಹಾಗಿದ್ರೆ ಇದರ ವಿಶೇಷತೆ ಏನು, ಯಾಕೆ ಈ ಯಜ್ಞ ಕುಂಡಗಳನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ ಅನ್ನೋದನ್ನ ಯಜ್ಞಶಾಲೆಗೆ ನಾವು ಪ್ರವೇಶವನ್ನ ಮಾಡಿ ತಿಳಿತಾ ಹೋಗುವಂತ ಪ್ರಯತ್ನ ಮಾಡೋಣ. ಇನ್ನೊಂದು ಮಹತ್ವದ ವಿಚಾರ ಏನಂದ್ರೆ, ಈಗ ನಾನು ಇಲ್ಲಿ ಒಳಗಡೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಪಾದರಕ್ಷೆಯನ್ನು ಧರಿಸಿ ಹೋಗುವಂತದ್ದಿದೆ. ಯಾಕಂದ್ರೆ ಅವರೇ ಸಜೆಸ್ಟ್ ಮಾಡಿರುವಂತದ್ದು, ಇದು ಇನ್ನೂ ಸಿದ್ಧ ಆಗ್ತಾ ಇದೆ. ಹೀಗಾಗಿ ಇವತ್ತು ನಾವಲ್ಲಿ ನೀವು ಪಾದರಕ್ಷೆಯನ್ನ ಹಾಕಿಕೊಂಡು ಬನ್ನಿ, ಆದ್ರೆ ಒಂದು ಬಾರಿ ಅದು ಶುದ್ಧೀಕರಣವಾದ ಮೇಲೆ ನಾವು ಅಲ್ಲಿ ಆ ರೀತಿಯಾಗಿ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಕೆಲವೊಬ್ರು ಕಮೆಂಟ್ ಅಲ್ಲಿ ಅದನ್ನೇ ಒಂದು ವಿಷಯವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಇರೋದ್ರಿಂದ ಈ ಸ್ಪಷ್ಟನೆಯನ್ನ ಕೊಡಬೇಕಾಗಿದೆ. ಈಗ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ, ಯಜ್ಞ ಕುಂಡದಲ್ಲಿರ್ತಕ್ಕಂಥದ್ದು ಈ ಹೊರವಲಯದಲ್ಲಿ ಹನ್ನೊಂದು ನೂರು ಕುಂಡಗಳಲ್ಲಿ ಹೊರವಲಯದಲ್ಲಿ ಚೌಕಾಕಾರವಾಗಿರ್ತಕ್ಕಂಥ ಯಜ್ಞ ಕುಂಡಗಳಿದಾವೆ. ಗಮನಿಸಬಹುದು, ನಾಲ್ಕು ಕೋನಗಳನ್ನ ಹೊಂದಿರುವಂತಹ ಯಜ್ಞ ಕುಂಡಗಳು ಇಲ್ಲಿರುವಂಥದ್ದು. ಇದರ ಒಳಭಾಗದಲ್ಲಿ ಬಂದಾಗ ಇದರ ಒಳಭಾಗದಲ್ಲಿ ಬಂದಾಗ ನಾವು ಗಮನಿಸ್ತಾ ಇದ್ದೀವಿ, ಇಲ್ಲಿ ತ್ರಿಕೋನಾಕೃತಿಯ ಯಜ್ಞ ಕುಂಡಗಳಿದಾವೆ. ಅದೇ ರೀತಿಯಾಗಿ ಆ ಆರು ಭುಜಗಳ ಯಜ್ಞಕುಂಡ ಇದೆ, ಪಂಚಭುಜಗಳ ಯಜ್ಞಕುಂಡ ಇದೆ. ನಾವು ಗಮನಿಸ್ತಾ ಇದೀವಿ. ಅಂದ್ರೆ ಒಂದೊಂದು ವಿಶೇಷವಾಗಿರ್ತಕ್ಕಂಥದ್ದು. ಸಹಜವಾಗಿ ಇದ್ರ ಬಗ್ಗೆ ಕೂಡ ಪ್ರಶ್ನೆ ಮೂಡುತ್ತೆ, ಯಾಕೆ ಈ ರೀತಿಯಾದಂಥ ಯಜ್ಞಕುಂಡಗಳನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ. ಇಲ್ಲಿ ನಾವು ಗಮನಿಸ್ತಾ ಇದೀವಿ, ಈ ಸಾಮಾನ್ಯವಾಗಿ ನಾವು ಹೃದಯಾಕಾರದ ಯಜ್ಞಕುಂಡ ಅಂತ, ಹೃದಯಾಕಾರ ಅಂತೀವಲ್ಲ, ಆ ಆಕಾರದಲ್ಲಿರ್ತಕ್ಕಂಥ ಯಜ್ಞಕುಂಡ. ಇನ್ನ ಅರ್ಧ ಚಂದ್ರಾಕೃತಿಯ ಯಜ್ಞಕುಂಡ, ಜೊತೆಗೆ ತ್ರಿಕೋನಾಕೃತಿಯ ಯಜ್ಞಕುಂಡ ಇಲ್ಲಿ ಇರುವಂತಹದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಸರ್ಕ್ಯುಲರ್, ಒಂದು ರೌಂಡ್ ಆಗಿರ್ತಕ್ಕಂಥ ಯಜ್ಞಕುಂಡ ಇರುವಂತದ್ದು. ಹಾಗಿದ್ರೆ ಈ ಯಜ್ಞಕುಂಡವನ್ನ ನಿರ್ಮಾಣ ಮಾಡ್ತಿರುವಂತ, ಇಲ್ಲಿ ಇದರ ಸಂಪೂರ್ಣವಾಗಿ ಮೇಲ್ವಿಚಾರಣೆಯನ್ನ ಮಾಡ್ತಿರುವಂತ ಸಂಬಂಧಪಟ್ಟಂತವರು ಇಲ್ಲಿದ್ದಾರೆ. ಅವರನ್ನೇ ನಾವು ಮಾತನಾಡಿಸ್ತಾ ಹೋಗೋಣ. ಆ, ನಮಸ್ತೆ,
जी नमस्कार।
ಆಪ್ಕಾ ನಾಮ್?
अरविंद आचार्य।
आप यहाँ पे ये यज्ञ कुंड देखते रहे?
जी जी, ये इस यज्ञ का संचालन मैं कर रहा हूँ। जी
ये यज्ञ कुंड जब हम देखते हैं ना, आ, एक एक यज्ञ कुंड एक एक आकार में है।
जी जी
कुछ सर्कुलर है, कुछ त्रिकोण आकृति में है, कुछ चतुर्भुज है।
जी।
विशेषता क्या है?
आ, ये हमारे यहाँ यज्ञों के हवन कुंड के प्रकार हैं। कोई चतुष्पद में है, कोई त्रिकोण में है, कोई षटकोण में है। तो जैसी जैसी साधना रहती है, पंच कुंडात्मक और पंचकोणी, षटकोणी, त्रिकोणी, अष्टकोणी, अष्टकमलदल आकार भी है, एक चंद्राकार भी है। तो ऐसे ये कुंडों के हमारे यहाँ भारतीय संस्कृति में जो शास्त्रोक्त परंपरा में वो प्रकार बताए गए हैं, उन्हीं कुंडों के आधार पर इन सभी यज्ञ मंडप में कुंडों की रचना की।
सभी यज्ञ कुंड में एक ही तरह का यज्ञ होता है या अलग अलग यज्ञ कुंड में अलग अलग रीति का यज्ञ?
नहीं, इनके आकार पृथक पृथक होते हैं। आहुतियां सब में सबकी मिलाकर के सवा करोड़ आहुतियां डलना है। यह श्री हनुमान महायज्ञ है और यज्ञ साक्षात भगवान का स्वरूप है। विष्णुर्वै यज्ञः यज्ञो वै विष्णु, यज्ञ ही साक्षात नारायण का स्वरूप है। और यह यज्ञ इसलिए किया जा रहा है कि त्रेता में, त्रेता युग में श्री हनुमान जी महाराज ने श्री जानकी जी का हरण हो गया था, तो हनुमान जी ने जानकी जी का पता लगाया लंका जाकर, और पता लगा करके फिर राम जी के साथ युद्ध में भी सहायता करके और उनकी जानकी वापस दिलवाई। जो हनुमान जी त्रेता युग में श्री राम जी की धर्म भार्या को वापस दिला सकते हैं, वो हनुमान जी पाक अधिकृत कश्मीर को भारत को भी वापस दिला सकते हैं। इसी भाव से यह यज्ञ किया जा रहा है ताकि पाक अधिकृत कश्मीर हमको प्राप्त हो और भारत माता का ये अखंड स्वरूप एक बार पुनः अखंड भारत बने और हम सब लोग भारत माता की पूजा अर्चना सेवा कर सकें।
ವೀಕ್ಷಕರೇ ನೋಡಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಇದು. ಅಂದ್ರೆ ಇಲ್ಲಿ ಹನ್ನೊಂದು ನೂರು ಯಜ್ಞ ಕುಂಡಗಳಲ್ಲಿ ಆಗ್ತಾ ಇರುವಂತಹ ಯಜ್ಞದಲ್ಲಿ ಹನುಮಂತನನ್ನ ಪ್ರಾರ್ಥಿಸಿ ಹನುಮಂತನಿಗಾಗಿ ಮಾಡ್ತಿರುವಂತಹ ಯಜ್ಞ. ಇಲ್ಲಿ ಇವರು ಹೇಳ್ತಾ ಇರುವಂತಹ ವಿಚಾರ ಏನಂದ್ರೆ, ತ್ರೇತಾಯುಗದಲ್ಲಿ ಆ ಹನುಮಂತ ರಾಮನ ಪತ್ನಿಯಾದಂತ ಸೀತಾಮಾತೆ ಅಪಹರಣವಾದಂತ ಸಂದರ್ಭದಲ್ಲಿ ರಾವಣನ ಲಂಕೆಯಲ್ಲಿದ್ರೂ ಕೂಡ ಪತ್ತೆ ಮಾಡುವಂತದ್ದು ಮತ್ತೆ ಮರಳಿ ಸೀತೆ ರಾಮರು ಒಂದುಗೂಡುವಲ್ಲಿ ಪ್ರಮುಖವಾದಂತ ಪಾತ್ರವನ್ನ ಆಂಜನೇಯ ವಹಿಸ್ತಾರೆ. ಅದೇ ಕಾರಣದಿಂದಾಗಿ ಆ ಈಗ ಈಗ ಪಾಕ್ ಅಧಿಕೃತ ಕಾಶ್ಮೀರ ಏನಿದೆ ಅಥವಾ ಪಾಕ್ ಅಧಿಕೃತ ಅಂತ ಅವರಂತಾರೆ, ನಾವು ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಆ ಪಾಕ್ ಆಕ್ರಮಿತ ಕಾಶ್ಮೀರ ಕೂಡ ಭಾರತದ ಅಂಗವಾಗಬೇಕು, ಅಖಂಡ ಭಾರತ ಮತ್ತೊಮ್ಮೆ ಅಖಂಡವಾಗಿ ಪ್ರಜ್ವಲಿಸಬೇಕು ಅನ್ನುವಂತಹ ಉದ್ದೇಶದಿಂದ ಈ ಯಜ್ಞವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. आपको बताने के लिए जो हम भी आए हैं कर्नाटक से, वो मारुति तो हमारा है <laughs> क्योंकि वो वहां से ही <laughs> तो वो जो कर्नाटक के वहां से जो हनुमान आए थे, अभी वो अखंड भारत के लिए भी यज्ञ का वो आहुति लेने के लिए है।
जी बहुत हम्म प्रधान तो वही भूमि।
तो ये कैसे देखते हैं, ये यही अखंड भारत है।
श्वास और विश्वास का मिश्रित रूप है हनुमान। सृष्टि में ऐसा कोई जीव नहीं है जो श्वास के बिना रहे। अगर सांस रुक जाएगी तो डॉक्टर कह देता है कि अब कुछ नहीं। और जीवन में अगर एक दूसरे के प्रति विश्वास नहीं है तो बिना विश्वास के भी जीवन का कोई अस्तित्व नहीं। इसलिए विश्वास कौन है? विश्वास भगवान शंकर है। शंकर जी का स्वरूप विश्वास है। भवानी शंकरौ वंदे श्रद्धा विश्वास रूपणौ। तो विश्वास और श्वास दोनों का मिश्रित रूप हनुमान है। तो हनुमान जी के बिना तो सृष्टि में कोई कार्य संभव ही नहीं। श्री हनुमान जी महाराज की कृपा से यह यज्ञ हो रहा है। और हनुमान महायज्ञ, जो काम असंभव है वह संभव बनाने में श्री हनुमान जी ही है। और कलयुग के तो श्री हनुमान जी प्रत्यक्ष देवता हैं। इसलिए हनुमान जी के चरणों में कलयुग में जिसने प्रणाम निवेदन कर लिया, जिसने उनके श्री चरणों में उनकी भक्ति को प्राप्त कर लिया, वो जीवन में सर्वस्व प्राप्त कर सकता।
ವೀಕ್ಷಕರೇ, ಈಗ ಹೇಳ್ತಾ ಇದ್ರು ಏನಂದ್ರೆ ಆಂಜನೇಯ ಅಂದ್ರೆ ಪ್ರಾಣದೇವರು, ಪ್ರಾಣದೇವರು ಅಂತೀವಿ. ಆಂಜನೇಯ ಇಲ್ಲದೆ ಪ್ರಾಣ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಆಂಜನೇಯ ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯವಲ್ಲ ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಅದು ನಿಜಕ್ಕೂ ಕೂಡ. ಈಗ ನಾವು ಈ ಯಜ್ಞ अभी जो हम ये यज्ञ कुंड के बारे में बात कर रहे हैं, ये कुछ अलग लग रहा है। मतलब मैं समझा था, वो बाहर से जब देखा था यहाँ पे शिवलिंग प्रतिष्ठा पर हो सकता है, ऐसा कुछ मैं मैं समझ रहा था, मगर ये पूरा अलग ही है। ये क्या है?
ये यज्ञ में इतना बड़ा विस्तार से ये ग्यारह सौ कुंडी यज्ञ हो रहा है। इस यज्ञ में कहीं कोई जब हम आहुतियां छोड़ते हैं यजमान, तो आहुति में हो सकता है कभी किसी यजमान के अज्ञानता से या किसी कारणवश वो कोई आहुति दे नहीं पाते और मंत्र का उच्चारण यदि हो गया है तो वो आहुति नहीं जाएगी तो उसमें अपूर्णता आ जाएगी। इसलिए इसमें गाय का देशी वेद लक्षणा शुद्ध देसी गाय का घी भरा जाता है और वह घी की धार धीरे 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 चलती रहती है, ताकि कोई यदि आहुति छूटती है उससे उसकी परिपूर्णता हो सके, कोई अपूर्णता ना रहे। परिपूर्णता के लिए यह घृत पात्र लगाया गया।
ನೋಡಿ, ವಿಶೇಷ ಅಂದ್ರೆ ಇಲ್ಲಿ ಹನ್ನೊಂದು ನೂರು ಯಜ್ಞ ಕುಂಡಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆ ಯಜ್ಞ ಕುಂಡಗಳಲ್ಲಿ ಹವಿಸ್ಸನ್ನ ಅರ್ಪಿಸಬೇಕಾಗತ್ತೆ, ಜೊತೆಗೆ ತುಪ್ಪವನ್ನ ಹಾಕ್ತಾ ಇರ್ಬೇಕಾಗತ್ತೆ. ಈಗ ಮಂತ್ರ ಎಷ್ಟೋ ಬಾರಿ ಏನಾಗುತ್ತೆ, ಮಂತ್ರಗಳನ್ನ ಹೇಳ್ತಾರೆ, ಅಲ್ಲಿ ತುಪ್ಪವನ್ನ ಹಾಕ್ಬೇಕಾಗಿರುತ್ತೆ, ಮರ್ತು ಬಿಡ್ತಾರೆ. ಆ ರೀತಿಯಾಗಿರ್ತಕ್ಕಂಥ ಮರ್ತಂತ ಸಂದರ್ಭದಲ್ಲಿ ಯಾರಾದ್ರೂ ಅಜ್ಞಾನದಿಂದ ಮರ್ತಾಗ ಆ ಅದಕ್ಕೆ ಒಂದು ಯಜ್ಞಕ್ಕೆ ಚ್ಯುತಿ ಬರಬಾರದು ಅನ್ನುವಂಥ ಉದ್ದೇಶದಿಂದ ಯಜ್ಞ ಕುಂಡದ ಯಜ್ಞಶಾಲೆಯ ಮಧ್ಯಭಾಗದಲ್ಲಿರೋ ಈ ಕುಂಡದ ಮೇಲೆ ತಾಮ್ರದ ಪಾತ್ರೆಯನ್ನ ಹಾಕಿದ್ದಾರೆ. ಅದರಲ್ಲಿ ಶುದ್ಧವಾಗಿರ್ತಕ್ಕಂಥ ವೇದ ರೀತಿಯಾಗಿ ಬೆಳೆದಿರ್ತಕ್ಕಂಥ ಆಕಳೇನಿರುತ್ತೆ ಅದರ ತುಪ್ಪವನ್ನು ಇದರಲ್ಲಿ ತುಂಬಿರ್ತಾರೆ. ಅದು ನಿರಂತರವಾಗಿ ಬರ್ತಾ ಇರುತ್ತೆ. ಆ ಮೂಲಕವಾಗಿ ಯಜ್ಞ ಸಂಪೂರ್ಣವಾಗಬೇಕು ಮತ್ತು ಪರಿಪೂರ್ಣವಾಗಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡಿರುವಂತದ್ದು. जो आपका उद्देश्य है और जो आप यहाँ पे तैयारी करे, सच में खुश होता है, खुशी लगता है। और आप हमने हमें भी टाइम दिया, इतने बात किया, आपको भी धन्यवाद।
जी बहुत बहुत। ये सब धर्म के लिए होता है, बिना धर्म के कुछ भी संभव नहीं। धर्मेण हन्यते व्याधि, धर्मेण हन्यते ग्रहा, धर्मेण हन्यते शत्रु, यतो धर्मम ततो जया। धर्म का साक्षात विग्रह भगवान है। रामः विग्रहवान धर्म, श्री राम जी साक्षात धर्म के विग्रह हैं। इसलिए उनके कृपा से, उनके आशीर्वाद से हनुमान जी के चरणों में जो हम निवेदन प्रार्थना करते हैं, हनुमान जी वो पूर्ण करते हैं। और निश्चित समस्त राष्ट्र का मंगल हो, समस्त विश्व का मंगल हो, सृष्टि के सारे जीव सुखी रहें। और यज्ञ का असर न केवल प्राणी मात्र पे, प्रकृति पर, वनस्पति पर, औषधियों पर, फल पर, जल पर और प्राकृतिक संपूर्ण औषधियों पर, सब पर यज्ञ का असर होता है। अन्नात् भवन्ति भूतानि पर्जन्योदन संभवा। यज्ञ से जलवृष्टि होती, देवता प्रसन्न होते, जलवृष्टि से सारी प्रकृति, वनस्पति, नदी आदि सरोवर सब परिपूर्ण हो जाते हैं। उससे अभिसिंचित होकर के कृषि आदि भी संपन्न होती, तो समस्त प्रकृति और जनमानस सभी प्रसन्न हो जाते हैं। संतों का यही लक्ष्य, परमार्थ के लिए उनका जीवन होता है। तो परोपकार करें, परमार्थ करें और परमार्थ से ही विश्व का मंगल होगा।
ಧನ್ಯವಾದ ಹಮ್ಸೆ ಬಾತ್ ಕರ್ನೆ ಕೆ ಲಿಯೆ. ವೀಕ್ಷಕರೇ, ನೋಡ್ತಾ ಇದ್ರಲ್ಲ, ಅವ್ರು ಹೇಳ್ತಾ ಇದ್ದಾಗ ಯಜ್ಞದಿಂದ ಸಾಕಷ್ಟು ಲಾಭಗಳಿದಾವೆ. ಪ್ರಕೃತಿ, ಪ್ರಾಣಿ, ಪಕ್ಷಿ, ಮನುಷ್ಯರು, ಇಡೀ ಒಂದು ಭೂಮಂಡಲ ಪ್ರತಿಯೊಂದರ ಮೇಲೆ ಕೂಡ ಯಜ್ಞದ ಪರಿಣಾಮ ಆಗುತ್ತೆ. ಯಜ್ಞದಿಂದ ಮಳೆ ಆಗುತ್ತೆ. ಆ ಮಳೆಯಿಂದ ಸಕಲ ಜೀವ ಸಂಪನ್ಮೂಲಗಳು ಕೂಡ ಖುಷಿಯಿಂದ ಸಮೃದ್ಧಿಯಿಂದ ಇರ್ತವೆ ಅಂತ ಹೇಳಿ ಹೇಳ್ತಾ ಇದ್ರು. ಈ ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ನನ್ನ ಜೊತೆಯಲ್ಲಿದ್ದಾರೆ ನಮ್ಮ ಕ್ಯಾಮರಾಮನ್ ಶಿವಪ್ಪ, ನಾನು ರಾಘವೇಂದ್ರ ಗುಡಿ. ನೋಡ್ತೀರಿ News eighteen Kannada.